Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಒಂದು ಗಂಡು ಮಗು ಮಾತ್ರ ಇರುವ ತಾಯಂದಿರು ಯಾವ ದಿನ ತಲೆಗೆ ಸ್ನಾನವನ್ನು ಮಾಡಬಾರದು? ಆಪ್ಷನ್ ಎ ಸೋಮವಾರದಂದು, ಆಪ್ಷನ್ ಬಿ ಶುಕ್ರವಾರದಂದು, ಆಪ್ಷನ್ ಸಿ ಗುರುವಾರದಂದು, ಆಪ್ಷನ್ ಡಿ ಬುಧವಾರದಂದು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬುಧವಾರದಂದು. ನಿಮ್ಮ ಎರಡನೆಯ ಪ್ರಶ್ನೆ, ಯಾವ ದಿನ ಕಲಶವನ್ನು ತೆಗೆಯಬಾರದು? ಆಪ್ಷನ್ ಎ ಸೋಮವಾರದಂದು, ಆಪ್ಷನ್ ಬಿ ಆದಿತ್ಯವಾರದಂದು, ಆಪ್ಷನ್ ಸಿ ಶನಿವಾರದಂದು, ಆಪ್ಷನ್ ಡಿ ಶುಕ್ರವಾರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಶುಕ್ರವಾರದಂದು. ನಿಮ್ಮ ಮೂರನೆಯ ಪ್ರಶ್ನೆ, ಆರತಿ ತಟ್ಟೆಗೆ ಹಣವನ್ನು ಹಾಕಿದರೆ ಏನು ಪ್ರಯೋಜನ? ಆಪ್ಷನ್ ಎ ದೇವರ ಕೃಪೆ ಸಿಗುತ್ತದೆ, ಆಪ್ಷನ್ ಬಿ ಆರೋಗ್ಯ ವೃದ್ಧಿಯಾಗುತ್ತದೆ, ಆಪ್ಷನ್ ಸಿ ಆಯಸ್ಸು ವೃದ್ಧಿಯಾಗುತ್ತದೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ದೇವರ ಕೃಪೆ ಸಿಗುತ್ತದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಯಾವುದನ್ನು ದೇವರ ಕೋಣೆಯಲ್ಲಿ ಇಟ್ಟರೆ ಒಳ್ಳೆಯದು? ಆಪ್ಷನ್ ಎ ಜೇನುತುಪ್ಪವನ್ನು, ಆಪ್ಷನ್ ಬಿ ಹುಣಸೆ ಹಣ್ಣನ್ನು, ಆಪ್ಷನ್ ಸಿ ಬೆಲ್ಲವನ್ನು, ಆಪ್ಷನ್ ಡಿ ಸಕ್ಕರೆಯನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಜೇನುತುಪ್ಪವನ್ನು ದೇವರ ಕೋಣೆಯಲ್ಲಿ ಇಟ್ಟರೆ ಒಳ್ಳೆಯದು. ನಿಮ್ಮ ಐದನೆಯ ಪ್ರಶ್ನೆ, ಸರಸ್ವತಿ ದೇವಿಯ ವಾಹನ ಯಾವುದು? ಆಪ್ಷನ್ ಎ ಹಂಸ, ಆಪ್ಷನ್ ಬಿ ಕೋಗಿಲೆ, ಆಪ್ಷನ್ ಸಿ ಕಾಗೆ, ಆಪ್ಷನ್ ಡಿ ಬಾತುಕೋಳಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಹಂಸವು ಸರಸ್ವತಿ ದೇವಿಯ ವಾಹನವಾಗಿದೆ. ನಿಮ್ಮ ಆರನೆಯ ಪ್ರಶ್ನೆ, ಸ್ವತಂತ್ರ ಭಾರತದಲ್ಲಿ ಕಾರ್ಯನಿರ್ವಹಿಸಿದ ಮೊದಲ ಮಹಿಳಾ ವಿತ್ತ ಸಚಿವೆ ಯಾರು? Option A Indira Gandhi, option B Sonia Gandhi, option C Maneka Gandhi, option D Pooja Gandhi.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಇಂದಿರಾ ಗಾಂಧಿ. ನಿಮ್ಮ ಏಳನೆಯ ಪ್ರಶ್ನೆ, ಚಪಾತಿ ತಯಾರಿಸುವ ಮೆಷಿನನ್ನು ಯಾವಾಗ ಕಂಡುಹಿಡಿಯಲಾಯಿತು? ಆಪ್ಷನ್ ಎ ಎರಡು ಸಾವಿರದ ಐದರಲ್ಲಿ, ಆಪ್ಷನ್ ಬಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ, ಆಪ್ಷನ್ ಸಿ ಎರಡು ಸಾವಿರದ ಒಂದರಲ್ಲಿ, ಆಪ್ಷನ್ ಡಿ ಎರಡು ಸಾವಿರದ ಎಂಟರಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಎರಡು ಸಾವಿರದ ಎಂಟರಲ್ಲಿ ಚಪಾತಿ ತಯಾರಿಸುವ ಮೆಷಿನನ್ನು ಕಂಡುಹಿಡಿಯಲಾಯಿತು. ನಿಮ್ಮ ಎಂಟನೆಯ ಪ್ರಶ್ನೆ, ಪಕ್ಷಿಗಳ ರಾಜ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಪಾರಿವಾಳವನ್ನು, ಆಪ್ಷನ್ ಬಿ ನವಿಲನ್ನು, ಆಪ್ಷನ್ ಸಿ ಗಿಳಿಯನ್ನು, ಆಪ್ಷನ್ ಡಿ ಗಿಡುಗನನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗಿಡುಗನನ್ನು ಪಕ್ಷಿಗಳ ರಾಜ ಎಂದು ಕರೆಯುತ್ತಾರೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಹರಿಹರರ ಸಂಗಮದಿಂದ ಜನಿಸಿದ್ದು ಯಾರು? Option A Ayyappa, option B Shiva, option C Parvati, option D Ganesha. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅಯ್ಯಪ್ಪ. ನಿಮ್ಮ ಹತ್ತನೆಯ ಪ್ರಶ್ನೆ, ಹಸು ಯಾವ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ? ಆಪ್ಷನ್ ಎ ರಷ್ಯಾ ದೇಶದ ರಾಷ್ಟ್ರೀಯ ಪ್ರಾಣಿ, ಆಪ್ಷನ್ ಬಿ ಅಮೇರಿಕಾ ದೇಶದ ರಾಷ್ಟ್ರೀಯ ಪ್ರಾಣಿ, ಆಪ್ಷನ್ ಸಿ ನೇಪಾಳ ದೇಶದ ರಾಷ್ಟ್ರೀಯ ಪ್ರಾಣಿ, ಆಪ್ಷನ್ ಡಿ ಭಾರತದ ರಾಷ್ಟ್ರೀಯ ಪ್ರಾಣಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ನೇಪಾಳದ ರಾಷ್ಟ್ರೀಯ ಪ್ರಾಣಿಯಾಗಿದೆ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಗೋಲ್ ಗುಂಬಜ್ ಇರುವ ರಾಜ್ಯ ಯಾವುದು? Option A Belagavi, option B Mandya, option C Hubballi, option D Davanagere. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬೆಳಗಾವಿ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಯಾರು ವಸುಸೇನ ಎನ್ನುವ ಹೆಸರನ್ನು ಕೂಡ ಪಡೆದಿದ್ದರು? Option A Karna, option B Duryodhana, option C Rama, option D Krishna.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕರ್ಣ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಟಿ ಟ್ವೆಂಟಿ ವಿಶ್ವಕಪ್ಪನ್ನು ಗೆದ್ದ ಮೊದಲ ತಂಡ ಯಾವುದು? Option A Bharat, option B America, option C Japan, option D Africa. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಬ್ರೆಡ್ಡನ್ನು ತಿಂದರೆ ಯಾವ ರೋಗ ಬರುತ್ತದೆ? ಆಪ್ಷನ್ ಎ ಮಲಬದ್ಧತೆ ಸಮಸ್ಯೆ, ಆಪ್ಷನ್ ಬಿ ರಕ್ತದೊತ್ತಡ, option C cancer, option D ಹೃದಯಾಘಾತ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮಲಬದ್ಧತೆ ಸಮಸ್ಯೆ ಬರುತ್ತದೆ. ನಿಮ್ಮ ಹದಿನೈದನೆಯ ಪ್ರಶ್ನೆ, ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷವಾಕ್ಯವನ್ನು ಘೋಷಿಸಿದವರಾರು? Option A Jawaharlal Nehru, option B Radhakrishnan, option C Mahatma Gandhi, option D Lal Bahadur Shastri. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಲಾಲ್ ಬಹದ್ದೂರ್ ಶಾಸ್ತ್ರಿ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.